ಇಂದು ಬೀದರ್ನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ವಕ್ಫ್ ಅದಾಲತ್ನ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್. ಇಂದು ಬೀದರ್ ಜಿಲ್ಲೆಗೆ ಆಗಮಿಸಿದ ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರು ಬಿಜೆಡ್ ಜಮೀರ್ ಅಹಮದ್ ಖಾನ್ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳೊಂದಿಗೆ ಜಿಲ್ಲಾ ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ವಕ್ಫ್ ಅದಾಲತ್ನ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ವಕ್ಫ್ ಇಲಾಖೆಯ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಬಂದಂತ ಅರ್ಜಿಗಳನ್ನ ಬಗ್ಗೆ ವಿಚಾರಿಸಿ ಅವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದು ಇತ್ಯರ್ಥವಾಗದೆ ಉಳಿದ ಅರ್ಜಿಗಳನ್ನು ಈ ಕೂಡಲೇ ಪರಿಶೀಲನೆಯನ್ನ ಮಾಡಿ ಜಿಲ್ಲೆಯಲ್ಲಿ ವಕ್ಫ್ ಇಲಾಖೆಗೆ ಸೇರಬೇಕಾದಂತ ಆಸ್ತಿಗಳನ್ನ ಈ ಕೂಡಲೇ ಇಲಾಖೆಯ ಹೆಸರಿಗೆ ಸೇರಿಸುವಂತೆ ಆಜ್ಞೆಯನ್ನ ಮಾಡಿದ್ರು. ಇದಕ್ಕೆ ಮೇಲ್ಪ ಮೇಲ್ಮಟ್ಟದಲ್ಲಿ ಆಗುವಂತಹ ತೊಂದರೆಗಳನ್ನ ಈ ಕೂಡಲೇ ನನ್ನ ಗಮನಕ್ಕೆ ತಂದ ತಂದರೆ ನಾನು ಈ ಕೂಡಲೇ ಬಗೆಹರಿಸುವುದಾಗಿ ತಿಳಿಸಿದ ಸಚಿವರು ಅಲ್ಪಸಂಖ್ಯಾತರ ಒಗ್ಗಟ್ಟಿನ ಮತದಾನದಿಂದ ನೂತನವಾಗಿ ಸಂಸದರಾಗಿ ಆಯ್ಕೆಯಾದಂತಹ ಸಾಗರ್ ಖಂಡ್ರೆಯವರ ಗೆಲುವಿಗೆ ಕಾರಣವಾಗಿದೆ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ನೀಡುವ ಮೂಲಕ ತಮ್ಮ ಚರ್ಚೆಗೆ ಕಾರಣರಾದ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರು.
ಲಿಸ್ಟ್ ಸರ್
ಇಲ್ಲ, ಕೊಟ್ಟು ಮೂರ್ನಾಲ್ಕು ವರ್ಷ ಆಗಿದೆ ಅಂತ.
ಇದು ಇಪ್ಪತ್ತೈದು ಲಿಸ್ಟ್ ಇದೆ ಸರ್ ನಮ್ಮದು.
ಇಪ್ಪತ್ತೈದು ಆಗಿದೆ.
ಇಲ್ಲ, ಈಗ ಪ್ರೊಸೆಸ್ನಲ್ಲಿ ಅದ ಸರ್. ಈಗ ಈಗ ಕೊಡ್ತೀವಿ ಸರ್, ಒಂದು ತಿಂಗಳಲ್ಲಿ ಕೊಡ್ತೀವಿ ಸರ್.
ಹಾಂ, ಎಷ್ಟು ಪ್ರೋಸೆಸ್ಸಲ್ಲಿದೆ? ಒಂದು ತಿಂಗಳಲ್ಲಿ. ಏ ನೋಟ್ ಮಾಡ್ಕೊಂಡ್ರಿ ಯಾರಿದು ಜಿಲ್ಲಾನಿ?
ಹಾಂ, ರೈಟ್ ಸರ್. ಎಸ್ ಸರ್.
ಇದು ಏನೇನು ಪ್ರಪೋಸಲ್ ಇದೆ? ಇಪ್ಪತ್ತೈದು ಇದೆ ಅಂತ ಜಬಾರ್ ಸಾಹೇಬ್ರೆ, ಇಪ್ಪತ್ತೈದು ಇವ್ರು ತವ ಐಡೆಂಟಿಫೈ ಇದು ಮಾಡಿದಾರಂತೆ.
ಹಾಂ,
ಇಪ್ಪತ್ತೈದು ಕಬ್ರಸ್ತಾನ್ ಜಾಗ ಒಂದು ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ನೋಟ್ ಮಾಡಿ. ಆಮೇಲೆ ಖಾತಾಗಳು
ಎಸ್ ಸರ್. ಖಾತಾ ಸರ್ ಇದೆ.
ಇಲ್ಲಿದೆ sir list. Sir, assistant commissioner ಆಫೀಸಿಂದ ಇದು ಲೀಸ್ಟ್ ಖಾತಾ ಮಾಡಿದ್ದಾರೆ, ಬಟ್
ಇದೆ. ಖಾತಾ ಆಗಿದೆ ಸರ್.
ಇಲ್ಲ, ಇದು ಅರವತ್ತೇಳು ಖಾತಾ ಮಾಡಿ, ಅರವತ್ತೇಳು ಖಾತಾ ಖಾತಾಗಳು ಮೊನ್ನೆ ಕೊಟ್ಟಿದ್ದಾರೆ
ರೆಕಾರ್ಡಲ್ಲಿ ಅಪ್ಡೇಟ್ ಆಗಿಲ್ಲ ಸರ್. ಹೌದು ಹೌದು
ಕೊಟ್ಟ ಕೊಟ್ಟಾರೆ ಸರ್.
ಸಿದ್ದರೋಣ. ಅದು ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರೆ ತಮ್ಮಿನ ಕೊಡಬೇಕಂತೆಲ್ಲ.
ಅದು ವಕ್ಫ್ ಅಂತೇಳಿ ನಾವು ಮಾರ್ಕ್ ಮಾಡಿದರೆ ಸಪ್ರೆಸ್ ಆಪ್ಷನ್ಲಿ ಟ್ರಾನ್ಸಾಕ್ಷನ್ ಆಗೋದಿಲ್ಲ ಸರ್ ಅದ್ರ ಮೇಲೆ.
ಹ್ಞೂ
ಈಗ ಇದನ್ನು ಫ್ಲಾಗಿಂಗ್ ಫ್ಲಾಗಿಂಗ್ ಮಾಡ್ತೀವಿ ಸರ್, ರೆಡ್ ಫ್ಲಾಗ್ ಮಾಡ್ತೀವಿ ಸರ್. ಫ್ಲಾಗಿಂಗ್ ಮಾಡಿವಿ ಸರ್. ಇದು ಇದು ಮಾಡಿಲ್ಲ ಅಂತ ಹೇಳಿದ್ರಲ್ಲಿ ನೋಟ್ಸಲ್ಲಿ ಬಂದಿದೆ ಸರ್.
ಹಾಂ
ಇದೆಲ್ಲ ಆಗಿದೆ ಸರ್.
ಹಾಂ ಇದು ಇದು ಯಾವಾಗ ಮಾಡ್ತೀರಾ?
ನಿನ್ನೆ ಮೊನ್ನೆ ಕೊಟ್ಟಿದ್ವಲ್ಲ ಸರ್.
ಇದು ಆಗಿದೆ, ಇದು ಮಾಡ್ಬೇಕಂತೆ, ಅಪ್ಡೇಟ್
ಇದು ಆಗಿದೆ ಸರ್, ಆಗಿದೆ ಸರ್.
ಸರ್, ಫ್ಲಾಗ್ ಅಪ್ ಆಗಿಲ್ಲ ಸರ್ ಅದು.
ಮಾಡ್ಬೇಕಂತೆ. ಫ್ಲಾಗ್.
ಇಲ್ಲ, ಇದು and A C Bidar
Sir, office A C sir का थंब हो गया है।
ಸರ್. ಇದು ಬೀದರ್ದು ಅಷ್ಟಿದೆ ಸರ್. ಇದು ನೈಂಟಿ.
ಹಾಂ, ಇಲ್ಲ ಎಲ್ಲ ಬೀದರ್, ಹುಮ್ನಾಬಾದ್, ಬಸವಕಲ್ಯಾಣ, ಭಾಲ್ಕಿ
ಸೊ ನಿನ್ನೆ
ಮುನ್ಸಿಪಾಲಿಟಿ ಅಪ್ಡೇಟ್ ಸರ್, ಐದುನೂರ ನಲವತ್ತಾರರಲ್ಲಿ ನಾಲ್ಕುನೂರ ನಲವತ್ತು.
Separate separate separate. ಈಗ ಬೀದರ್ದು ಹೇಳಿ. ಬೀದರ್ದು ಇನ್ನೂರ ತೊಂಬ ಇನ್ನೂರ ತೊಂಬತ್ತ ತೊಂಬತ್ತೊಂಬತ್ತು.
ಬೀದರ್ದು ಎರಡು ನೂರ ಒಂಬತ್ತು ಕಂಪ್ಲೀಟ್ ಆಗಿದೆ ಸರ್, ತೊಂಬತ್ತು ಉಳಿದಿದೆ ಸರ್.
ಹಾಂ
ಅದರಲ್ಲಿ ನಿನ್ನೆ ಎಪ್ಪತ್ತೈದು ಮಾಡಿದ್ದಾರೆ ಸರ್, ಸೆವೆಂಟಿ ಫೈವ್ ನಿನ್ನೆ ಮಾಡಿದ್ದಾರೆ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ, ಅದನ್ನ ಟೂ ತ್ರೀ ಡೇಸ್ ಅಲ್ಲಿ ಮುಗಿಸ್ತೀವಿ ಸರ್.
ಹಾಂ ಒಂದು ಒಂದು ವಾರದಲ್ಲಿ ಮುಗಿಸಿ, ಒಂದು ವಾರದಲ್ಲಿ.
ಓಕೆ ಸರ್.
ಹುಮ್ನಾಬಾದ್
ಹುಮ್ನಾಬಾದ್ ಐವತ್ತೆಂಟಿದೆ ಸರ್, ಅದರಲ್ಲಿ ಎಂಟಷ್ಟೇ ಬ್ಯಾಲೆನ್ಸ್ ಇದೆ ಸರ್, ಅದನ್ನು ಒಂದು ವಾರದಲ್ಲಿ ಮುಗಿಸ್ತೀವಿ ಸರ್.
ಹಾಂ ಹುಮ್ನಾಬಾದ್ ಅರವತ್ತು ಅರವತ್ತಾರು ಇದೆ ಟೋಟಲ್, ಐವತ್ತೆಂಟು ಅಪ್ಡೇಟ್ ಮಾಡಿದ್ದೀರಾ, ಎಂಟು ಬ್ಯಾಲೆನ್ಸ್, ಎಂಟು ಬಾ ಬೀದರ್ ಇನ್ನೂರ ತೊಂಬತ್ತು, ಇನ್ನೂರ ಒಂಬತ್ತು.
ಅಪ್ಡೇಟ್ ಆಗಿದೆ ಸರ್, ಎಂಟು ಮಾತ್ರ ಉಳಿದಿದೆ ಸರ್. ಫ್ಲಾಗ್ ಅಪ್ ಬ್ಯಾಲೆನ್ಸ್ ಹದಿನೇಳು ಇದೆ ಸರ್. ಹಾಂ ಸರ್. ಹಾಂ ಸರ್.
ಹಾಂ, ಅಪ್ಡೇಟ್ ಒಂದೂ ಆಗಿಲ್ಲ, ಎಲ್ಲ ಬ್ಯಾಲೆನ್ಸ್ ಇದೆ.
ಹೌದು ಸರ್.
ಅದು ಏನಕ್ಕೆ ಒಂದು ಮಾಡಿಲ್ಲಲ್ಲ ಫ್ಲಾಗ್?
ಹಾಂ ಸರ್.
ಫ್ಲಾಗ್ ಆಫ್ ಮಾಡಿದ್ರೇ ಅದು ಉಪಯೋಗ.
ಹೌದು ಸರ್.
ಬಹುಶಃ ಸಾಫ್ಟ್ವೇರ್ ಅಲ್ಲಿ ಆಪ್ಷನ್ ಗೊತ್ತಿಲ್ಲ ಅಂತ ಕಾಣ್ತದೆ ಸರ್.
ಬಸವ ಕಲ್ಯಾಣ ಆಗಿಲ್ಲ ಸರ್.
ಹಾಂ,
ನಮ್ದು ಪ್ರೋಗ್ರಾಮರ್ ಅಲ್ಲಿ ಕಳಿಸಿ ನಾವು ಟ್ರೈನ್ ಮಾಡ್ತೀವಿ.
ಇದು ಫಿಫ್ಟೀನ್ ಡೇಸಲ್ಲಿ ಆಗಬೇಕಿತ್ತು ನನಗೆ.
ಮಾಡ್ತೀವಿ.
ಸರಿ ಸರ್.
ಆಯಿತು. ಹಾಂ, ಇದ್ರದ್ದು ಈಗ ಬಸವ ಕಲ್ಯಾಣ, ಬಸವ ಕಲ್ಯಾಣ ಟೋಟಲ್ ಟೋಟಲ್ ನೂರ ಇಪ್ಪತ್ತೆಂಟು, ಅಪ್ಡೇಟ್ ನೂರ ಇಪ್ಪತ್ತ್ಮೂರು ಆಗಿದೆ.
ಹ್ಞೂ ಸರ್.
ಒಳ್ಳೆ ಪ್ರೋಸೆಸ್. ಐದು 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 ಬಾಕಿ ಇದೆ.
ಐದು ಬ್ಯಾಲೆನ್ಸ್ ಮಾತ್ರ ಉಳಿದಿದೆ ಸರ್, ಅದನ್ನು ಮುಗಿಸ್ತೀವಿ ಸರ್.
ಹಾಂ, ಆಮೇಲೆ ಅದೇ ಥರ ಫ್ಲ್ಯಾಗ್ ಆಫ್ದು one one twenty three update zero, balance ನೂರ ಇಪ್ಪತ್ತ್ಮೂರು ಇದೆ.
ಫ್ಲಾಗ್ ಅಪ್ ಆಗಿಲ್ಲ sir. Balance one twenty three ಇದೆ ಸರ್. ಹಾಂ ಸರ್, ಮಾಡಿಸ್ತೀವಿ ಸರ್ ಅದು.
ಅದು ಮಾಡಿ.
ಹಾಂ sir.
ಆಮೇಲೆ ಬಾಲ್ ಬಾಲ್ಕಿದಲ್ಲಿ ಹಾಂ ಎಲ್ಲ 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 ಫಿಫ್ಟೀನ್ ಡೇಸ್, ಎಲ್ಲ fifteen days.
ಅದನ್ನು ನೀವು ಅದನ್ನು ಒಂದು ಹದಿನೈದು ದಿನದೊಳಗೆ ಮಾಡಬೇಕು.
Bhalki Bhalki thirty eight ಮೂವತ್ತೆಂಟು update ಆಗಿದೆ, ಮೂರು ಬ್ಯಾಲೆನ್ಸ್ ಇದೆ.
Thirty eight thirty five complete ಮಾಡಿದ್ದೀವಿ ಸರ್. ತ್ರೀ ಮಾತ್ರ ಬ್ಯಾಲೆನ್ಸ್ ಇದೆ ಸರ್.
ಹಾಂ, ಆಮೇಲೆ ನೋಡಿ, ಇಲ್ಲೂ ಫ್ಲ್ಯಾಗ್ ಆಫ್ ಝೀರೋ, ಇಲ್ಲೂ ಝೀರೋ ಆಗಿದೆ.
ಫ್ಲಾಗ್ ಅಪ್ ಆಗಿಲ್ಲ ಸರ್ ಅಲ್ಲಿನ. ಹಾಂ ಸರ್.
ಬರೇ ಇದರಲ್ಲಿ ಹುಮ್ನಾಬಾದ್ ಮಾತ್ರ ಆಗಿದೆ, ಫಾರ್ಟಿ ಒನ್ ಆಗಿದೆ, ಏನು ಸೆವೆಂಟಿ ಪರ್ಸೆಂಟ್ ಆಗಿದೆ.
ಹಾಂ ಸರ್, ಔರಾದಾಗಿದೆ ಸರ್.
ಹಾಂ, ಅವರದ್ದು ಹದಿನೈದಕ್ಕೂ ಹದಿನೈದು ಆಗಿದೆ, ಹದಿನೈದಕ್ಕೆ ಹದಿನೈದು ಆಗಿ.
ಆಗಿದೆ ಸರ್, ಕ್ಲಿಯರ್ ಆಗಿದೆ sir.
ಹಾಂ, ಇದು ಎಷ್ಟು ದಿನದಲ್ಲಿ ಮಾಡ್ತೀರಾ?
Fifteen days sir, flag up ಎಲ್ಲ ಮಾಡಿಸ್ಕೊಡ್ತೀವಿ.